ಆಲ್ ರೈಟ್, ಕೋಲಾರ ಜಿಲ್ಲೆಯಲ್ಲಿ ಡಿಸೆಂಬರ್ ಒಂದರಿಂದ ನಾವು ಏನು ಕಂಪ್ಲೀಟಾಗಿ ಹೆಲ್ಮೆಟ್ ಎನ್ಫೋರ್ಸ್ಮೆಂಟ್ನ ಶುರು ಮಾಡಿದ್ದೀವಿ. ಕಳೆದ ಎರಡು ತಿಂಗಳಿಂದ ಇದರ ಬಗ್ಗೆ ನಾವು ಸತತವಾಗಿ ಅವೇರ್ನೆಸ್ಸನ್ನು ಕ್ರಿಯೇಟ್ ಮಾಡಿ ನಮ್ಮ ಎಲ್ಲ ಜನತೆಗೆ ನಮ್ಮ ಮಾಧ್ಯಮ ಮಿತ್ರರ ಮುಖಾಂತರ, ಸೋಷಿಯಲ್ ಮೀಡಿಯಾ ಮುಖಾಂತರ ಎಲ್ಲ ರೀತಿಯ ಸಂದೇಶಗಳನ್ನು ಅವ್ರಿಗೆ ನಾವು ನೀಡಿದ್ವಿ. ಈ ನಿಟ್ಟಿನಲ್ಲಿ ಈ ದಿನ ನಮಗೆ ಒಂದು ಉತ್ತಮ ಪ್ರತಿಕ್ರಿಯೆಯನ್ನು ನಮ್ಮ ಸಾರ್ವಜನಿಕರು ನೀಡಿದ್ದಾರೆ. ನಮ್ಮ ಕೋಲಾರ ಜನತೆ ಮಾತಿನಂತೆ ಅವರೇ ನಡ್ಕೊಂಡಿದ್ದಾರೆ. Almost seventy five percent to eighty percent helmet ಹಾಕ್ಕೊಂಡೇ ಬಂದಿದ್ದಾರೆ. ನಮಗೆ ಖುಷಿ ಏನು ಅಂದರೆ, ಕೇವಲ ಮುಂದೆ ಇರೋರಲ್ಲ, ನಾವು ಹಿಂದೆ ಇರೋರು ಹೆಲ್ಮೆಟ್ ಹಾಕ್ಕೊಂಡಿರೋದನ್ನು ನಾವು ನೋಡಿದ್ದೀವಿ. ಇದು ಒಂದು ಉತ್ತಮವಾದ ಬೆಳವಣಿಗೆ. ನಾವು ಪ್ರತಿ ಬಾರಿ ಹೇಳಿರೋ ಹಾಗೆ ಇದು ಮಾಡ್ತಾ ಇರೋದು ನಿಮ್ಮ ಸೇಫ್ಟಿಗೋಸ್ಕರ. ಇದು ನಾವು ನಮ್ಮ fine collection is not our aim, ನಮಗೆ enforcement is not our aim. ನಮಗೆ ಮುಖ್ಯವಾಗಿ ಜೀವಗಳು ಉಳಿಬೇಕು, ನಿಮ್ಮ ಜೀವನ ನಡಿಬೇಕು. ಅದಕ್ಕೋಸ್ಕರನೇ ನಾವು ಈ ಹೆಲ್ಮೆಟನ್ನು ಒಂದು ಎನ್ಫೋರ್ಸ್ ಮಾಡಿದ್ದೀವಿ. ಇದರ ಜೊತೆಗೆ ನಾವು ಯಾರ್ಯಾರು ಹೆಲ್ಮೆಟ್ ಹಾಕಿದ್ದಾರೆ ಅವ್ರಿಗೆ ನಾವು ರೋಸನ್ನು ನೀಡಿ ಅವ್ರಿಗೆ ನಾವು ಒಂದು ಅಭಿನಂದನೆಗಳನ್ನು ಸಲ್ಲಿಸಿದ್ವಿ. ಹಾಗೆ ಯಾರು ಹೆಲ್ಮೆಟ್ ಹಾಕಿಲ್ಲ ಆ ಗಾಡಿಗಳನ್ನ ಸೀಸ್ ಮಾಡಿ ನಾವು ಒಂದು ಕಡೆ ಹಾಕೊಂಡಿದ್ದೀವಿ. ಅವರು ಹೆಲ್ಮೆಟ್ನ ಖರೀದಿ ಮಾಡಿ ತಗೊಂಡು ಬಂದಮೇಲೆ ಗಾಡಿಗಳನ್ನ ಬಿಟ್ಟು ಕಳಿಸ್ತಾ ಇದ್ದೀವಿ. ಇಲ್ಲಿ ನಿಮಗೆ ಮತ್ತೊಮ್ಮೆ ಹೇಳ್ದ ಹೇಳ್ತಿರೋ ಹಾಗೆ ನಮಗೆ ಫೈನ್ ಕಲೆಕ್ಷನ್ ಇಲ್ಲಿ ಮುಖ್ಯ ಅಲ್ಲ ನಮಗೆ. ಅದಕ್ಕೇನೆ ನಾವು ಅವರು ಹೆಲ್ಮೆಟನ್ನ ಖರೀದಿ ಮಾಡಿ ತಗೊಂಡು ಬಂದಾಗ ಬಿಲ್ ಸಮೇತ ಬಂದಿದ ತಕ್ಷಣ ನಾವು ಅವ್ರಿಗೆ ಗಾಡಿಯನ್ನು ಬಿಟ್ಟು ಕಳಿಸ್ತಾ ಇದ್ದೀವಿ, ಹೆಲ್ಮೆಟ್ ಹಾಕ್ಕೊಂಡು ಅವ್ರಿಗೆ ಕಳಿಸ್ಕೊಡ್ತಾ ಇದ್ದೀವಿ. ಇದೆಲ್ಲ ನಾವು ಮಾಡ್ತಾ ಇರೋದು ಜನರ ಹಿತಕ್ಕಾಗಿ. ಈ ಒಂದು ವಿಚಾರ ಕೇವಲ ಒಂದು ದಿನದ ಮಾತ್ರಕ್ಕಲ್ಲ, ಎಲ್ಲ ನಮ್ಮ ಸಾರ್ವಜನಿಕರಲ್ಲಿ ಅವರು ವಿನಂತಿ ಮಾಡ್ಕೊಳೋದು. ನಾನು ಮತ್ತೊಮ್ಮೆ ನಿಮ್ಗೆ ಹೇಳ್ತಾ ಇರೋದು, ಡಿಸೆಂಬರ್ ಒಂದರಿಂದ, ಕೇವಲ ಒಂದಕ್ಕೆ ಅಲ್ಲ ಇದು. ಸೊ ಇದನ್ನು ನೀವು ಪ್ರತಿದಿನ ಕಡ್ಡಾಯವಾಗಿ ಇವತ್ತು ಹೇಗೆ ನೀವೆಲ್ಲರೂ ನಮಗೆ ಪ್ರತಿಕ್ರಿಯೆಯನ್ನು ನೀಡಿದ್ದೀರಾ, ಇದೇ ರೀತಿ ಬರುವ ದಿನಗಳಲ್ಲೂ ಪ್ರತಿಕ್ರಿಯೆಯನ್ನು ನೀಡಿ ಅಂತ ನಿಮ್ಮಲ್ಲಿ ನಾನು ವಿನಂತಿ ಮಾಡ್ಕೊಳ್ತಾ, ಈ ಈ ಒಂದು ಎಕ್ಸಸೈಸ್ನ ನಾವು ಆಲ್ಮೋಸ್ಟ್ ಈ ಎಂಟೈರ್ ಮಂತ್, ಇದು ಕ್ರೈಮ್ ಪ್ರಿವೆನ್ಷನ್ ಮಂತ್ ಅಂತಲೇ ನಾವು ಡಿಸೆಂಬರ್ನ ಮಾಡ್ತೀವಿ. ಅದರ ಅಂಗವಾಗಿ ನಾವು ಈ ಹೆಲ್ಮೆಟ್ ಡ್ರೈವನ್ನು ಕೂಡ ಮಾಡಿದ್ದೀವಿ. ನಮ್ಮ ಮಾನ್ಯ ಡಿ ಜಿ ಐ ಜಿ ಸಾಹೇಬರ ಆದೇಶ ಕೂಡ, ಅವರು ಬೆಂಗಳೂರಲ್ಲಿ ಅವರು ಸುಮಾರು ಹತ್ತು ಹದಿನೈದು ವರ್ಷದಿಂದ ಅವರು ಎನ್ಫೋರ್ಸ್ ಮಾಡಿದರು. ಹಾಗೆಯೇ ನಾವು ಕೋಲಾರಲ್ಲಿ ಇವಾಗ ಎಲ್ಲರೂ ಹೆಲ್ಮೆಟ್ಟು ಕಡ್ಡಾಯ ಮಾಡಿದ್ದೀವಿ. ಎಲ್ಲ ನಮ್ಮ ಮಾಧ್ಯಮ ಮಿತ್ರರು, ನಮ್ಮ ಲಾಯರ್ಸು, ನಮ್ಮ ವರ್ತಕರು, ನಮ್ಮ ಸಾರ್ವಜನಿಕರು, ನಮ್ಮ ಇಂಡಸ್ಟ್ರಿಗೆ ಹೋಗೋರು, ಗೌರ್ಮೆಂಟ್ ಆಫೀಸ್ಗೆ ಹೋಗೋರು ಎಲ್ಲರೂ ನಮಗೆ ಒಳ್ಳೆಯ ಸಾಥನ್ನು ನೀಡಿದ್ದಾರೆ. ಇದನ್ನು ಮುಂದುವರಿಸ್ಕೊಂಡು ಹೋಗ್ತಾ ನಾವು ನೆಕ್ಸ್ಟ್ ಪಿಲಿಯನ್ನಲ್ಲೂ ಅವರು ಹೆಲ್ಮೆಟನ್ನು ಹಾಕೊಂಡು ಬರಬೇಕು ಅನ್ನೋದನ್ನು ಕಡ್ಡಾಯ ಮಾಡ್ತೀವಿ.